ನಮಸ್ತೆ, triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, thank you so much ನಿಮ್ಮ ಪ್ರೀತಿ, thank you so much ನಿಮ್ಮ ಕಮೆಂಟ್ಸಿಗೆ, thank you so much. ಇದೇ ರೀತಿಯಾಗಿ ನಿಮ್ಮ ಎಂಕರೇಜ್ಮೆಂಟ್ ನನ್ನ ಜೊತೆ ಇರಲಿ, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇದೇ ರೀತಿಯಾಗಿ ಇರಲಿ. ಎಸ್, ಇವತ್ತಿನ ಟಾಪಿಕ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಯಾರಿದ್ದೀರಾ ಅವ್ರಿಗಾಗಿ ಒಂದು ರೀಡಿಂಗ್. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದು ರೆಸನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ರೆಸನೇಟ್ ಆಗಿಲ್ಲದೆ ಇರೋದನ್ನು ದಯವಿಟ್ಟು ಇಲ್ಲೇ ಬಿಟ್ಬಿಡಿ. ಎಸ್, ಒಂದು ನಿಮಿಷ ಮೆಡಿಟೇಟ್ ಮಾಡಿ ಈ ಒಂದು ರೀಡಿಂಗ್ನ ನೋಡಿ. ಆಲ್ರೆಡಿ ನಾನು ಮೆಡಿಟೇಟ್ ಮಾಡಿ ಕಾರ್ಡ್ನ ಶಫಲ್ ಮಾಡಿದ್ದೀನಿ. ಎಸ್, ಮೊದಲೇದಾಗಿ ಬೆಲ್ಲಿಂದ ಏನು ಮೆಸೇಜಸ್ ಸಿಗುತ್ತೆ ನಿಮಗೆ ನೋಡೋಣ. ಒಂದು ಚೇರ್ ಅಪ್ ಬರ್ತಿದೆ, ಒಂದು ಒಂದು ಸ್ಟ್ರಾಂಗ್ ನಿಮಗೆ ಮನಸ್ಸಲ್ಲಿ ಆ ಪರ್ಸನ್ ವಾಪಸ್ ಬರ್ತಾರೆ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದೆ. ಖಂಡಿತ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಕೆಲವರಿಗೆ ಆ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ, ಬಟ್ ಆ ವ್ಯಕ್ತಿ ನಿಮಗೆ ಪರ್ಫೆಕ್ಟ್ ಮ್ಯಾಚಾ ಅನ್ನೋದನ್ನು ನೀವು ಯೋಚನೆ ಮಾಡಬೇಕಿದೆ. ಎಸ್, ಆ ಪರ್ಸನ್ನಿಂದ ಈ ಹಿಂದೆ ಸಾಕಷ್ಟು ನೋವು ತಿಂದಿದ್ದೀರಾ, ಮತ್ತೆ ಆ ಪರ್ಸನ್ ನಿಮ್ಮ ಲೈಫಿಗೆ ಬಂದರೆ ಸಾಕಷ್ಟು ಪ್ರಾಬ್ಲಮ್ಸ್ನ ನೀವು ಎದುರಿಸ್ಬೇಕಾಗತ್ತೆ. ಸೊ ಯೋಚನೆ ಮಾಡಿ, ಯಾವುದನ್ನೇ ಆದರೂ ನಿರ್ಧಾರ ತಗೊಳ್ಬೇಕಾಗಿರೋದು ನೀವು. ನಿಮ್ಮ ಮನಸ್ಸಿಗೆ ಏನು ಅನಿಸ್ತಿದೆ, ಎಸ್, ನೀವು ನಿರ್ಧಾರ ತಗೊಳ್ಳಿ. ಎಸ್, ಹೊಸ ಆರಂಭತೆ ನಿಮ್ಮ ಪ್ರೀತಿಯಲ್ಲಿ ನೋ ಕಾಂಟ್ಯಾಕ್ಟಿಂದ ನಿಮ್ಮ ಒಂದು ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಬರ್ತಿದೆ. ಆ್ಯಂಡ್ ಆ ಪರ್ಸನ್ ನಿಮ್ಮ ಜೊತೆ ತುಂಬ ಮಾತಾಡಲಿಕ್ಕಿದೆ, ಆ್ಯಂಡ್ ಅವರು ನಿಮ್ಮ ಜೊತೆ ಟ್ರಾವೆಲ್ ಮಾಡಬೇಕು ಅಂತ ಯೋಚಿಸ್ತಿದ್ದಾರೆ. ಆ್ಯಂಡ್ ನಿಮ್ಮನ್ನು ಒಂದು ರೀತಿ ಅವರು ಫ್ರೆಂಡಾಗಿ, ದೇವರಾಗಿ ಆ್ಯಂಡ್ ಒಳ್ಳೆ ಪಾರ್ಟ್ನರಾಗಿ ನಿಮ್ಮನ್ನು ನೋಡ್ತಿದ್ದಾರೆ. ಆ್ಯಂಡ್ ಅವರು ನಿಮಗೆ ಫ್ರೆಂಡ್ ಆಗಿದ್ದರು, ಈಗ ನಿಮ್ಮ ಒಂದು ಲೈಫ್ ಲಾಂಗ್ ನಿಮ್ಮ ಜೊತೆ ಕೈ ಹಿಡಿಬೇಕು ಅನ್ನೋ ಒಂದು ಆಲೋಚನೆ ಆ ವ್ಯಕ್ತಿಗೆ ಹೆಚ್ಚಾಗಿದೆ. ಥಿಂಕ್ ಮಾಡ್ತಿದ್ದಾರೆ. ಈ ಒಂದು ನೋ ಕಾಂಟ್ಯಾಕ್ಟಿಂದ ತುಂಬ ಅವರು ನೋವು ಪಡ್ತಿದ್ದಾರೆ. ಮತ್ತೆ ಅವ್ರ ಜೊತೆ ರೀಕನ್ಸಿಡರ್ ಆಗ್ತಿದ್ದೀರಾ, ಮತ್ತೆ ಹೊಸ ಬಿಗಿನಿಂಗ್ ಇದೆ. ಸನ್ ಕಾರ್ಡ್ ಹೊಸ ಬಿಗಿನಿಂಗ್ನ ತೋರಿಸ್ತಿದೆ.
ಆ್ಯಂಡ್ ಹೊಸ ಟೈಮಿಂಗ್ ನಿಮ್ಮ ಲೈಫಿಗೆ ಹೊಸದು ಒಂದು ಏನೋ ಚೇಂಜಸ್ ನಿಮ್ಮ ಲೈಫಿಗೆ ಬರ್ತಿದೆ. ಆ್ಯಂಡ್ ತುಂಬ ದಿನಗಳಿಂದ ನೀವು ಆ ಪರ್ಸನ್ನೇ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ ಅನ್ನೋ ಒಂದು ಥಾಟ್ಸ್ ಇತ್ತು. ಈ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ಕಡೆಯಿಂದನೇ ಕಾಲ್ ಮೆಸೇಜ್ ಆ ಪರ್ಸನಿಗೆ ಹೋಗ್ತಿದೆ. ಆ್ಯಂಡ್ ಅವರು ನಿಮ್ಮ ಲೈಫಲ್ಲಿ ಬಂದಾದ್ಮೇಲಿಂದ ಸಾಕಷ್ಟು ನಿಮ್ಮ ಲೈಫಲ್ಲಿ ಒಂದು ರೀತಿ ಬೆಳಕನ್ನು ನೋಡಿದ್ದೀರಾ. ಮಧ್ಯದಲ್ಲಿ ಯಾವುದೇ ಒಂದು ಡ್ರಾಪ್ ಆಗಿದೆ, ಆ ಒಂದು ಡ್ರಾಪಿಂದ ನಿಮ್ಮ ಮನಸ್ಸು ತುಂಬ ಯಾವ ಮಾತನ್ನು ನಿಮ್ಮ ಮನಸ್ಸು ಕೇಳ್ತಿಲ್ಲ, ಯಾವುದ್ರ ಬಗ್ಗೆನೂ ನಿಮಗೆ ಆಸಕ್ತಿ ದಾರಿ ಗೊತ್ತಾಗ್ತಿಲ್ಲ, ದಾರಿ ಸಿಕ್ಕಿದ್ರೂ ನಿಮ್ಗೆ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ತುಂಬ ಅಟ್ಯಾಚ್ ಆಗಿದ್ದೀರಾ ಈ ಪರ್ಸನ್ಗೆ. ಸೊ ಇಲ್ಲಿ ಏನು ಮಿಸ್ಟೇಕ್ಸ್ ಆಗ್ತಿದೆ ನಿಮ್ಮ ಒಂದು ಈ ಒಂದು ನೋ ಕಾಂಟ್ಯಾಕ್ಟಿಂದ ಅಂದರೆ, ನೀವು ಯಾರನ್ನ ಈ ಹಿಂದೆ ಇಷ್ಟಪಟ್ಟಿದ್ರಿ, ಆ ಪರ್ಸನ್ನಿಂದ ನೀವು ಎಷ್ಟು ಸಫರ್ ಮಾಡಿ ಆ ಪರ್ಸನ್ ನಿಮ್ಮ ಲೈಫಿಗೆ ಬೇಡ ಅಂತ ನೀವು ಡ್ರಾಪ್ ಮಾಡಿ ಈ ಹೊಸ ಪರ್ಸನ್ಗೋಸ್ಕರ ನೀವು ಈ ಪರ್ಸನ್ ನನ್ನ ಲೈಫಿಗೆ ಪರ್ಫೆಕ್ಟ್ ಮ್ಯಾಚ್ ಅಂತ ನೀವು ತಿಳ್ಕೊಂಡು ನೀವು ಈ ಪರ್ಸನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ ಆ್ಯಂಡ್ ಇವ್ರ ಜೊತೆ ನೀವು ಮ್ಯಾರೇಜ್ ಆಗಬೇಕು ಅಂತ ಫಿಕ್ಸ್ ಆಗಿದ್ದೀರಾ. ಬಟ್ ನಿಮ್ಮ ಹೋಲ್ಡ್ ಫ್ಲ್ಯಾಶ್ ಬ್ಯಾಕ್ ಹಿಂದೆ ಆ ಪರ್ಸನ್ನಿಂದ ನಿಮಗೆ ಸ್ವಲ್ಪ ಈ ಒಂದು ಈ ಒಂದು ನೋ ಕಾಂಟ್ಯಾಕ್ಟ್ಗೆ ಒಂದು ನೆಗೆಟಿವಿಟೀಸ್ ಇರಬಹುದು. ನೀವು ಯಾರು ಬೇಡ ಅಂತ ಬಿಟ್ಟು ಮುಂದೆ ಹೋಗಿ ಹೊಸ ಪರ್ಸನ್ಗೋಸ್ಕರ ವೆಯ್ಟ್ ಮಾಡಿ ಆ ಪರ್ಸನ್ ನಿಮ್ಮ ಲೈಫಿಗೆ ಎಂಟ್ರಿ ಆಗಿದ್ದಾರೆ. ಸೊ ಆ ಹಳೆ ಪರ್ಸನ್ ನಿಮ್ಮ ಲೈಫಲ್ಲಿ ಸ್ವಲ್ಪ ಏನೋ ಒಂದು ನೆಗೆಟಿವಿಟೀಸ್ನ ಮಾಡಿರಬಹುದು. ಆ್ಯಂಡ್ ನಿಮ್ಮನ್ನು ಅವರು ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ, ನೀವು ಅವ್ರನ್ನ ಬಿಟ್ಕೊಟ್ಟಿದ್ದೀರಾ. ಹೊಸ ಪರ್ಸನ್ಗೆ ಹೊಸ ಪರ್ಸನ್ ಜೊತೆ ನಿಮ್ಮ ಲೈಫ್ನ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ. ಬಟ್ ಆ ಪರ್ಸನ್ಗೆ ಅದು ಎಲ್ಲೋ ಸಹಿಸಲಿಕ್ಕೆ ಆಗದೇ ಇರಬಹುದು. ಆ ಒಂದು ನೆಗೆಟಿವಿಟೀಸ್ ನಿಮಗೆ ಈ ಒಂದು ನೋ ಕಾಂಟ್ಯಾಕ್ಟಲ್ಲಿ ಹೆಚ್ಚು ಆ ವ್ಯಕ್ತಿ ನಿಮ್ಮನ್ನು ಹೆಚ್ಚು ಇಷ್ಟಪಟ್ಟಿದ್ದಾರೆ. ಅವ್ರು ನಿಮ್ಮನ್ನು ಮದುವೆ ಆಗಬೇಕು ಅಂತ ಕೂಡ ಹೆಚ್ಚು ಇಷ್ಟಪಟ್ಟಿರಬಹುದು, ಮದುವೆ ಆಗಬೇಕು ಅಂತ ಕೇಳಿರಬಹುದು. ನೀವು ಆ ಪರ್ಸನ್ ನಿಮ್ಮ ಲೈಫಿಗೆ ಸರಿಯಾದ ಪಾರ್ಟ್ನರ್ ಅಲ್ಲ ಅಂತ ನೀವು ಆ ಪರ್ಸನ್ನ ನೀವು ದೂರ ಇಟ್ಟಿರಬಹುದು. ಈ ಹೊಸ ಪರ್ಸನ್ ಜೊತೆ ನಿಮ್ಮ ಒಂದು ಸಂಪರ್ಕ ಇದೆ, ಪ್ರೀತಿ ಇದೆ. ಈ ಒಂದು ನೆಗೆಟಿವಿಟಿ ಆ ಪರ್ಸನ್ನಿಂದಾನೇ ಆಗಿರಬಹುದು. ಇದು ಕೆಲವರಿಗೆ ಯಾರಿಗೆ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಕೂಡ ಇದೆ ಇಲ್ಲಿ. ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಪ್ರೀತಿ, ನಿಮ್ಮ ಮದುವೆ ಆಗಿ ಡೈವೋರ್ಸ್ವರೆಗೂ ಹೋಗ್ತಿದ್ದೀರಾ. ಆ್ಯಂಡ್ ಅಲ್ಲಿ ಏನೋ ಒಂದು ಸಮಸ್ಯೆಯಿಂದ ಆ ಪರ್ಸನ್ನಿಂದ ನಿಮಗೆ ಸ್ವಲ್ಪ ನೋವಾಗಿರಬಹುದು, ಆ ಒಂದು ಥರ್ಡ್ ಪಾರ್ಟಿಯಿಂದ ನಿಮಗೆ ನೋವಾಗಿರಬಹುದು. ನೀವು ಆ ಪರ್ಸನ್ನ ಬಿಟ್ಟು ಎಲ್ಲ ಮರೆತು ಬ್ಲಾಕ್ ಮಾಡಿ ಹೊಸದ್ದು ನಿಮ್ಮ ಲೈಫಿಗೆ ಹೊಸ ಪರ್ಸನ್ ಬಂದು ಅವ್ರನ್ನ ಮ್ಯಾರೇಜ್ ಆಗಿದ್ದೀರಾ. ಬಟ್ ಆ ಪರ್ಸನ್ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ.
ಆ ಒಂದು ಕಾರಣದಿಂದ ನಿಮಗೆ ಈ ಒಂದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ. ಸೊ ಈ ಒಂದು ಏನು ಬಿರುಕು ಮೂಡಿದೆ ಇದನ್ನು ಕೂತಿ ಬಗೆಹರಿಸ್ಕೋಬಹುದು. ಸೊ ಏನು ನೀವು ಡೈವರ್ಸ್ವರೆಗೂ ಹೋಗ್ತಿದ್ದೀರಾ, ಡೈವರ್ಸ್ ಅಪ್ಲೈ ಮಾಡ್ತಿದ್ದೀರಾ, ಅದನ್ನು ಸ್ಟಾಪ್ ಮಾಡಿ. ನಿಮ್ಮ ಜಾತಕನ ಪರಿಶೀಲನೆ ಮಾಡಿ. ಹಾಗೂ ಶನೈಶ್ಚರ ಹೆಚ್ಚು ಶನೈಶ್ಚರ ಸ್ವಾಮಿ ಆಲಯಕ್ಕೆ ಹೋಗಿ ಬನ್ನಿ. ಯಾರಿಲ್ಲಿ ಮ್ಯಾರೇಜ್ ಆಗಿದ್ದೀರಾ ಅವರಿಗೆ ಒಂದು ಮೆಸೇಜ್ ಇಲ್ಲಿ ನನಗೆ ಇದನ್ನು ತಿಳಿಸ್ಬೇಕು ಅಂತ ಹೇ ಅನ್ನಿಸ್ತಿದೆ, ನಾನು ಅದನ್ನು ತಿಳಿಸ್ತೀನಿ. ನನಗೇನು ಎನರ್ಜೀಸ್ ಬರ್ತಿದೆ ಅದನ್ನು ನಾನು ನಿಮ್ಗೆ ತಿಳಿಸ್ತಿದ್ದೀನಿ. ಎಸ್, ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಏನು ಬಿರುಕು ಮೂಡಿದೆ, ನಿಮ್ಮ ಜಾತಕನ ಪರಿಶೀಲನೆ ಮಾಡಿ ಆ್ಯಂಡ್ ಆ ಡೈವರ್ಸ್ನ ಮನಸ್ಸಿಂದ ತೆಗೆದಾಕಿ ಮತ್ತೆ ನೀವಿಬ್ಬರು ರಿಕನ್ಸಿಡರ್ ಆಗ್ತಿದ್ದೀರಾ. ನಿಮ್ಮ ಬದುಕಲ್ಲಿ ಹೊಸ ಬೆಳಕು ಮೂಡ್ತಿದೆ. ಹಳೆಯದು ಪಾಸ್ಟ್, ಎಸ್, ನೀವು ಮಿಸ್ಟೇಕ್ಸ್ ಆಗಿರಬಹುದು, ನಿಮ್ಮಿಂದ ಆ ಪರ್ಸನ್ನಿಂದನೂ ಮಿಸ್ಟೇಕ್ಸ್ ಆಗಿರಬಹುದು. ಬಟ್ ಈಗ ನಿಮ್ಮದೇ ಹೊಸ ಫ್ಯಾಮಿಲಿ, ಹೊಸ ಒಂದು ನಿಮ್ಮದೇ ಆದಂತಹ ಹೊಸ ಕನಸುಗಳನ್ನ ನೀವು ಕಟ್ಕೊಂಡಿದ್ದೀರಾ. ಆ ಕನಸು ಇನ್ನೂ ಕಟ್ಟೋ ಅಷ್ಟರಲ್ಲೇ ಬ್ರೇಕ್ ಡೌನ್ ಆಗ್ತಿದೆ. ಆ ಬ್ರೇಕ್ ಡೌನ್ ಆಗಬಾರ್ದು. ನಿಮ್ಮ ಲೈಫ್ ಚೆನ್ನಾಗಿರಬೇಕು. ನೀವು ಇಷ್ಟಪಟ್ಟಿರೋ ಪರ್ಸನ್ ಜೊತೆ, ನೀವು ಆಯ್ಕೆ ಮಾಡಿರೋ ಪರ್ಸನ್ ಜೊತೆ ನೀವು ಚೆನ್ನಾಗಿರಬೇಕು. ಆ ಪರ್ಸನ್ ನಿಮಗೆ ಆ ಒಂದು ಅವಕಾಶನ ಮಾಡಿಕೊಡ್ತಿಲ್ಲ ಅಂದರೆ ಇದಕ್ಕೆ ನಿಮಗೆ ಸರಿಯಾದ ಒಂದು ಪರಿಹಾರ ಕೂಡ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಸಿಗ್ತಿದೆ. ಎಸ್, ಅಗೇನ್ ಸನ್ ಕಾರ್ಡ್ ಬಂದಿದೆ. ಯಾರಲ್ಲಿ ನೋ ಕಾಂಟ್ಯಾಕ್ಟಿಂದ ಒದ್ದಾಡ್ತಿದ್ದೀರಾ, ನಿಮ್ಮ ಪರ್ಸನ್ನ ಬಿಟ್ಟಿರೋಕ್ಕಾಗ್ತಿಲ್ಲ. ನಾನು ಪ್ರತಿ ಒಂದು ಕಮೆಂಟ್ಸಲ್ಲೂ ನೀವು ಕಮೆಂಟ್ ಮಾಡ್ತಿದ್ರಿ, ನನ್ನ ಪರ್ಸನ್ ನನಗೆ ಯಾವಾಗ ವಾಪಸ್ ಸಿಗ್ತಾರೆ, ಅವ್ರ ಮೆಸೇಜ್ ಕಾಲ್ ಮಾಡಿಲ್ಲ ಅಂತ. ಖಂಡಿತ ಈಗ ಆ ಮೆಸೇಜ್ ಕಮೆಂಟ್ ಯಾರು ಮಾಡಿದ್ದೀರಾ ಅವ್ರಿಗಾಗಿ ಈ ಒಂದು ಕಾರ್ಡ್ ನಿಮ್ಮ ಪ್ರೀತಿನ ಹೆಚ್ಚು ಗಟ್ಟಿ ಮಾಡ್ತಿದೆ. ಮ್ಯಾರೇಜ್ ಕಮಿಟ್ಮೆಂಟ್ ಬರ್ತಿದೆ, ಮ್ಯಾರೇಜ್ ಆಗ್ತಿದ್ದೀರಾ, ಆ ಪರ್ಸನ್ ನಿಮ್ಮ ಲೈಫಿಗೆ ಖಂಡಿತ ಬರ್ತಿದ್ದಾರೆ. ಅವರೆಲ್ಲೂ ನಿಮ್ಮನ್ನು ಒಂದು ರೀತಿ ಪರೀಕ್ಷೆ ಮಾಡ್ತಿದ್ದಾರೆ. ನಿಮ್ಮ ಆಪರ್ಚುನಿಟಿ, ನಿಮ್ಮ ಲೈಫಲ್ಲಿ ಹೆಚ್ಚು ಆಪರ್ಚುನಿಟೀಸ್ ಬರಬೇಕು ಅಂತ ಅವರು ಮೆಡಿಟೇಷನ್, ಪ್ರೇಯರ್, ದೇವರ ಹರಕೆಗಳನ್ನು ಮಾಡ್ತಿದ್ದಾರೆ. ನಿಮ್ಮಿಂದ ಯಾಕೆ ದೂರ ಇದ್ದಾರೆ ಅಂದರೆ ಅವರ ಫ್ಯಾಮಿಲಿನ ಒಪ್ಸ್ಲಿಕ್ಕೆ ಹಾಗೂ ಸರ್ ಅವರ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಅದನ್ನು ನಿಮ್ಮ ಹತ್ರ ಹೇಳಲಿಕ್ಕಾಗದೇ ಇರಬಹುದು. ಇಲ್ಲಿ ಕೆಲವ್ರಿಗೆ ಇಬ್ರಿಗೂ ಈಗೋಸ್ ಇದೆ, ನಾನು ನೀನು ನಾನು ನೀನು ಅನ್ನೋದಿದೆ. ಯಾರಾದರೂ ಒಬ್ಬರು ಸೋಲ್ತ್ರೆ ಇನ್ನೊಬ್ರು ಗೆಲ್ಲಬೇಕಿದೆ. ಸೊ ನೀವೇ ಮಾತಾಡಿಸಿ, ಇಲ್ಲ ಆ ಪರ್ಸನ್ನೇ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸಾಕಷ್ಟು ಭಿನ್ನಾಭಿಪ್ರಾಯಗಳಿದೆ, ಆ ಭಿನ್ನಾಭಿಪ್ರಾಯದಿಂದ ಈಚೆ ಬರ್ತಿದ್ದೀರಾ, ಎಂಜಾಯ್ಮೆಂಟ್ ಸಿಗ್ತಿದೆ. ಈ ಹಿಂದೆ ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲಿ ನಿಮಗೇನು ಒಂದು ವೈಮನಸ್ಸಾಗಿತ್ತು, ಮನಸ್ತಾಪಗಳಾಗಿತ್ತು, ಅದರಿಂದ ನಿಮ್ಮ ಒಂದು ಪ್ರೀತಿಯಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ನೀವು ಅನುಭವಿಸ್ತಿರಬಹುದು. ಮತ್ತೆ ಆ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ತುಲಾ ರಾಶಿ, ಕನ್ ಕನ್ಯಾ ರಾಶಿ, ಮಕರ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ಧನಸ್ಸು ರಾಶಿ ಹಾಗೂ ಮೀನ ರಾಶಿ ಎನರ್ಜಿ ಎನರ್ಜೀಸ್ ಇಲ್ಲಿ ಹೆಚ್ಚಾಗಿ ಕಾಣಿಸ್ತದೆ. ನಿಮ್ಮ ಪರ್ಸನ್ ಏನು ನೋ ಕಾಂಟ್ಯಾಕ್ಟಲ್ಲಿದ್ದಾರೆ, ಅವರ ಒಂದು ಯಶಸ್ಸು, ಅವರ ಒಂದು ಏನು ಕೆಲಸನ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಇದ್ದಾರೆ, ಆ ಒಂದು ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಂತು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆ ಒಂದು ಪ್ಲ್ಯಾನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ನೀವು ಅವರು ಹೆಚ್ಚು ಮಾತಾಡ್ತಿಲ್ಲ ಅನ್ನೋದೇ ನಿಮಗೆ ಒಂದು ರೀತಿ, ಆ ಪರ್ಸನ್ಗೆ ಒಂದು ರೀತಿ ಅಥವಾ ನಿಮಗೆ ಒಂದು ರೀತಿ ಬೇಸರ ಆಗಿರಬಹುದು. ಅವರು ಹೆಚ್ಚು ಅವರ ಒಂದು ವೃತ್ತಿ ಪರವಾಗಿ ಹೆಚ್ಚು ತಲೆ ಕೆಡಿಸ್ಕೊತಿದ್ದಾರೆ. ಫಸ್ಟ್ ಅವರು ಸ್ಟೇಬಲ್ ಆಗಿದ್ದು ನಿಮ್ಮ ನಾರ್ಮಲ್ ಮ್ಯಾರಿಡ್ ಆಗಬೇಕು ಅನ್ನೋ ಒಂದು ಆಸೆ ಆ್ಯಂಡ್ ಅವರವ್ರ ಜೀವನದಲ್ಲಿ ಏನೋ ಯಶಸ್ಸನ್ನು ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ ಯಶಸ್ಸನ್ನು ಗೆಲ್ತಿದ್ದಾರೆ. ನೀವು ಹೋದ್ಮೇಲೆಯಿಂದ ಇನ್ನೆಷ್ಟು ಯಶಸ್ಸು ಅವರ ಲೈಫಲ್ಲಿ ಸಿಕ್ಕಿದೆ. ತುಂಬ ಸಾಕಷ್ಟು ವಿಕ್ಟ್ರಿ ನಿಮಗೂ ಸಿಕ್ಕಿದೆ, ಆ ಪರ್ಸನಿಗೂ ಸಿಕ್ಕಿದೆ. ಇಲ್ಲಿ ಏನು ವೈಮನಸ್ಸಾಗಿದೆ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಾಗಿರ್ಬಹುದು, ನಿಮ್ಮ ಪ್ರೀತಿ ಜೀವನದಲ್ಲಾಗಿರಬಹುದು. ಇನ್ನು ಹೆಚ್ಚು ಇನ್ಫಾರ್ಮೇಷನ್ ನೀವು ತಿಳ್ಕೊಬೇಕಾಗಿದೆ ಕೆಲವರು. ಸೊ ಆ ಪರ್ಸನ್ನಿಂದ ಸಾಕಷ್ಟು ನಿಮ್ಮ ಲೈಫಲ್ಲಿ, ಆ ಪರ್ಸನ್ ನಿಮ್ಮಿಂದ ದೂರ ಆಗಿರೋದೇ ಎಷ್ಟೋ ನಿಮ್ಮ ಲೈಫಲ್ಲಿ ಒಂದು ನೆಗೆಟಿವಿಟೀಸ್ ಹೋದಾಗೆ. Because ಆ ವ್ಯಕ್ತಿ ನಿಮಗೆ ತುಂಬಾ ನೆಗೆಟಿವಿಟೀಸ್ನ ಮಾಡಿದ್ದಾರೆ. ಅವರ ಒಂದು ಇಂಟೆನ್ಷನ್ ಕೆಟ್ಟದಾಗಿರಬಹುದು. ಯಾರಿಗಿದು ರೆಸನೇಟ್ ಆಗುತ್ತೆ ದಯವಿಟ್ಟು ಅವ್ರದ್ದು ಮಾತ್ರ ತಗೊಳ್ಳಿ. ಆ್ಯಂಡ್ ಆ ವ್ಯಕ್ತಿಯಿಂದ ಸಾಕಷ್ಟು ನೀವು ನೋವು ತಿಂದಿದ್ದೀರಾ. ನೈನ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ವಾಂಡ್ಸ್ ಇದೆ. ಸೊ ಇಲ್ಲಿ ಒಂದು ಸ್ಟ್ರಾಂಗ್ ಎನರ್ಜೀಸ್ನು ತೋರಿಸ್ತದೆ. ಹಾಗೆ ಈ ಕೆಲವರಿಗೆ ಒಂದು ರೀತಿಯಾದ ಒಂದು ಆಪತ್ತಿಂದ ನೀವು ಪಾರಾಗಿದ್ದೀರಾ. ಒಂದು ನೋ ಕಾಂಟ್ಯಾಕ್ಟ್ ಇದೆಯಲ್ಲ, ನೀವು ಏನು ವೆಯ್ಟ್ ಮಾಡ್ತಿದ್ದೀರಾ ಆ ಪರ್ಸನ್ಗೆ, ಆ ಪರ್ಸನ್ ನಿಮ್ಮ ಲೈಫಿಂದ ದೂರ ಹೋಗಿರೋದೇ ಒಳ್ಳೆಯದಾಗಿದೆ. ಹೊಸ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ದೀರಾ, ಖಂಡಿತ ಹೊಸ ಪರ್ಸನ್ ಕೂಡ ಬರ್ತಿದ್ದಾರೆ. ಈ ಒಂದು ನೋ ಕಾಂಟ್ಯಾಕ್ಟಲ್ಲಿ ನೀವು ಅವ್ರಿಗೆ ವೆಯ್ಟ್ ಮಾಡ್ತಿದ್ರೆ, ಎಸ್, ಇದು ನಿಮ್ಮ ಲೈಫ್, ನಿಮ್ಮ ಇಷ್ಟ, ನೀವೇನು ನಿರ್ಧಾರ ತಗೋತಿದ್ದೀರೋ ನಿಮಗೆ ಬಿಟ್ಟಿದ್ದು. ಬಟ್ ಇಲ್ಲಿ ಒಂದು ಎನರ್ಜೀಸ್ ಬಂದಿದ್ದೇನೆ ನಾನು ತಿಳಿಸ್ತಿದ್ದೀನಿ. ಈ ಒಂದು ನೋ ಕಾಂಟ್ಯಾಕ್ಟಿಂದ ಇರೋದು ಆ ವ್ಯಕ್ತಿನ ನೀವು ವೆಯ್ಟ್ ಮಾಡ್ತಿದ್ರೆ, ಎಸ್, ಆ ವ್ಯಕ್ತಿಯಿಂದ ಸಾಕಷ್ಟು ಅವರು ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಬಟ್ ಅವರ ಇನ್ನೊಂದು ಮುಖವಾಡ ನಿಮಗೆ ತಿಳಿಯಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಆ ಟೈಮ್ ನಿಮಗೆ ತುಂಬಾ ನೋವು ಕೊಡಬಹುದು. ಸೊ ಅದರಿಂದ ಗಿವ್ ಅಪ್ ಮಾಡಿ ನೆಕ್ಸ್ಟ್ ಹೊಸ ಒಂದು ಲೈಫ್, ಹೊಸ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ, ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿಯಲ್ಲಿ ಯಾರು ನಿಮಗೆ ಥರ್ಡ್ ಪಾರ್ಟೀಸಿಂದ ನಿಮಗೆ ನೋವಾಗ್ತದೆ, ನಿಮ್ಮ ಫ್ರೆಂಡ್ ನಿಮ್ಮ ಫ್ರೆಂಡ್ಸಿಂದನೇ ನಿಮಗೆ ಸ್ವಲ್ಪ ಸಮಸ್ಯೆಗಳಾಗ್ತಿರಬಹುದು. ನೀವು ಯಾರ ಜೊತೆ ಹೆಚ್ಚು ಶೇರ್ ಮಾಡ್ಕೋತಿದ್ದೀರಾ ನಿಮ್ಮ ಒಂದು ಮೆಸೇಜಸ್ನ, ನಿಮ್ಮ ಒಂದು ಮಾತನ್ನು ಏನು ನಿಮ್ಮ ಪರ್ಸನ್ ಜೊತೆ ನೀವು ಶೇರ್ ಮಾಡ್ತಿದ್ರಿ, ಆ ಮೆಸೇಜಸ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಏನು ಶೇರ್ ಮಾಡ್ತಿದ್ದೀರಾ, ಅವರೇ ಎನಿಮೀಸ್ ಆಗಿರಬಹುದು. ನಿಮ್ಮ ಒಂದು ಪೇರ್ನ ನೋಡಿ ಅವ್ರಿಗೆ ಜಲಸ್ ಆಗಿರಬಹುದು. ನಿಮ್ಮ ಒಂದು ಯಶಸ್ಸನ್ನು ನೋಡಿ ಅವ್ರಿಗೆ ಜಲಸ್ ಆಗಿರಬಹುದು. ಆ್ಯಂಡ್ ನೀವು ಮಾಡ್ತಿರೋ ಕಂಪ್ನಿಯಲ್ಲಿ ವರ್ಕ್ ಏನು ಕಂಪ್ನಿ ಮಾಡ್ತಿದ್ದೀರಾ, ಆ ಒಂದು ಸರೌಂಡಿಂಗ್ ಪೀಪಲ್ಸಿಂದನೂ ಸ್ವಲ್ಪ ನಿಮಗೆ ಈ ಒಂದು ನೋ ಕಾಂಟ್ಯಾಕ್ಟ್ ಆಗಿರಬಹುದು. ಮತ್ತು ನೀವು ಯಾವ ಸ್ಥಳದಲ್ಲಿ ಅವ್ರನ್ನ ಭೇಟಿಯಾಗಿದ್ರಿ ಅದೇ ಸ್ಥಳ ಸ್ಥಳದಲ್ಲಿ ನಿಮಗೆ ಮತ್ತೆ ಪ್ರಪೋಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ ಆ ಪರ್ಸನ್. ಖಂಡಿತ ನೀವು ಆ ಪರ್ಸನ್ಗೆ ಸಾಕಷ್ಟು ಟೈಮ್ನ ಕೊಡ್ತಿದ್ದೀರಾ, ಸಾಕಷ್ಟು ರೆಸ್ಪೆಕ್ಟ್ ಇದೆ, ಸಾಕಷ್ಟು ಪ್ರೀತಿ ಇದೆ. ಅವ್ರು ನಿಮ್ಮನ್ನ ಒಂದು ದೇವತೆಯಾಗಿ ನೋಡ್ತಿದ್ದಾರೆ. ಕೆಲವರು ನಿಮ್ಮನ್ನು ಅವರು ನಿಮ್ಮ ಕಣ್ಣಿಗೆ ಅವರು ಆ ರೀತಿ ಕಾಣ್ ಕಾಣಿಸ್ತಿರಬಹುದು, ಆದರೆ ಭಗವಂತನ ದೃಷ್ಟಿಯಲ್ಲಿ ಅವರು ಬೇರೆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಬಂದಿರಬಹುದು. ಅದು ನಿಮಗೆ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಸ್ಸಲ್ಲಿ ನಿಮಗೆ ಗೊತ್ತಾಗ್ತದೆ. ಇದರಿಂದ ನಿಮ್ಮ ಜೀವನ ಎಲ್ಲೋ ಒಂದು ರೀತಿ ಸ್ಪಾಯ್ಲ್ ಆಗಬಹುದು. ಅದ್ರ ಬಗ್ಗೆ ಸ್ವಲ್ಪ ವರಿ ಮಾಡಿ. ಯಾರಿಗೆ ಇದು ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಹೊಸ ಒಂದು ದಾರಿ, ಹೊಸ ಒಂದು ಜಾಬ್ ಆಫರ್ ಆ ಪರ್ಸನಿಂದ ನಿಮಗೆ ಸಿಗ್ತಿದೆ. ಆ್ಯಂಡ್ ಅವರಿಂದ ನೀವು ಸಾಕಷ್ಟು ದಾನ ಧರ್ಮಗಳನ್ನು ಮಾಡೋದನ್ನು ಕಲ್ತಿದ್ದೀರಾ. ಆ್ಯಂಡ್ ನಿಮ್ಮ ಒಂದು ಪೇಷನ್ಸ್, ನಿಮಗೆ ಪೇಷನ್ಸೇ ಇರ್ತಿರ್ಲಿಲ್ಲ, ಆ ಪೇಷನ್ಸ್ ನಿಮಗೆ ಪೇಷನ್ಸ್ ಇದೆ. ನಿಮ್ಮ ಎಲ್ಲ ಒಂದು ಏನು ಫಾಸ್ಟಾಗಿ ಮೂವ್ ಆನ್ ಆಗ್ತಿದ್ರಿ ಅಥವಾ ನಿಮ್ಮ ಒಂದು ಮಾತು ಗರ್ಜನೆ ಏನಿತ್ತು ಅದೆಲ್ಲವೂ ಆ ಪರ್ಸನಿಂದ ನಿಮಗೆ ಡೌನ್ ಆಗಿದೆ. ಆ್ಯಂಡ್ ಆ ಪರ್ಸನ್ ನಿಮ್ಮ ಲೈಫಿಗೆ ಬಂದ ಮೇಲಿಂದ ಸಾಕಷ್ಟು ಟೀಚ್ ಮಾಡಿದ್ದಾರೆ, ಸಾಕಷ್ಟು ಹೇಳ್ಕೊಟ್ಟಿದ್ದಾರೆ. ಬಟ್ ನಿಮ್ಮಿಂದ ದೂರ ಇರೋದನ್ನು ಅವರು ಕಲ್ತಿಲ್ಲ. ಸೊ ಮತ್ತೆ ರೀಕನ್ಸಿಡರ್ ಆಗ್ತಿದೆ. ಟ್ವೆಲ್ ಡೇಸ್ ಅಂತ ನನಗಿಲ್ಲಿ ಒಂದು ಚಾನಲ್ ಆಗ್ತಿದೆ, ಹಾಗೂ ಟ್ವೆಲ್ ಅವರ್ಸ್ ಅಂತ ನನಗಿಲ್ಲಿ ಚಾನಲ್ ಆಗ್ತಿದೆ. ಯಾರು ಇಲ್ಲಿ ತುಂಬ ವೆಯ್ಟ್ ಮಾಡ್ತಿದ್ದೀರಾ, ಪರ್ಸನ್ ಇಲ್ಲದೆ ನನ್ನ ಲೈಫೇ ಇಲ್ಲ ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ, ಖಂಡಿತ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಗ್ರೀನ್ ಸಿಗ್ನಲ್ ಸಿಗ್ತಿದೆ. ಆ ಪರ್ಸನ್ನಿಂದ ಸಾಕಷ್ಟು ಮೆಸೇಜಸ್, ಕಾಲ್ ನಿಮಗೆ ಬರ್ತಿದೆ. ನಿಮ್ಮ ಡಿ ಪಿಯಲ್ಲಿ ಅವರ ಫೋಟೋಸ್ ಇದೆ, ಅವರ ಡಿ ಪಿಯಲ್ಲಿ ನಿಮ್ಮ ಫೋಟೋಸ್ ಇದೆ. ನಿಮ್ಮ ಪೇರೆಂಟ್ಸ್ನ ಒಪ್ಸೋ ಒಂದು ಜವಾಬ್ದಾರಿ ಕೂಡ ಆ ಪರ್ಸನ್ ತಗೊಂಡಿದ್ದಾರೆ. ಸಾಕಷ್ಟು ಎಂಜಾಯ್ಮೆಂಟ್ಸ್ ಇದೆ ನಿಮ್ಮ ಪ್ರೀತಿಯಲ್ಲಿ, ಸಾಕಷ್ಟು ರೆಸ್ಪೆಕ್ಟ್ ಇದೆ ನಿಮ್ಮ ಪ್ರೀತಿಯಲ್ಲಿ, ಆ್ಯಂಡ್ ಸಾಕಷ್ಟು ಜವಾಬ್ದಾರಿಗಳಿದೆ ನಿಮ್ಮ ಪ್ರೀತಿಯಲ್ಲಿ. ನಿಮ್ಮ ಒಂದು ಈ ಒಂದು ಏನು ನೋ ಕಾಂಟ್ಯಾಕ್ಟ್ ಇದೆ, ಮತ್ತೆ ನೀವು ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ಈ ಒಂದು ಥರ್ಡ್ ಪಾರ್ಟೀಸಿಂದ ಸ್ವಲ್ಪ ಡಿಸ್ಟ್ರಾಕ್ಷನ್ ಆಗ್ತಿದೆ. ಆ ಥರ್ಡ್ ಪಾರ್ಟೀಸ್ ನಿಮ್ಮ ಸರೌಂಡಿಂಗ್ ಇದ್ದು ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಾರೆ. ನೀವು ಹೇಳ್ದೇ ಇರೋ ಮಾತುಗಳನ್ನ ನಿಮ್ಮ ಪರ್ಸನ್ಗೆ ಹೇಳಿ ನಿಮ್ಮಿಂದ ದೂರ ತಳ್ತಿರಬಹುದು. ನೀವೇನು ನುಡಿನ ಮಾತಾಡ್ತಿದ್ದೀರಾ, ಆ ನುಡಿ ನೀವು ಹೇಳೇ ಇರೋದಿಲ್ಲ, ಆ ಪರ್ಸನ್ ಅದನ್ನು ಬೇರೆ ರೀತಿಯಾಗಿ ತೊಗೊಂಡಿರಬಹುದು. ಈ ಒಂದು ನಿಮ್ಮ ಮನಸ್ಸಲ್ಲಿರೋ ಮಾತು ನಿಮ್ಮ ಪರ್ಸನ್ ಜೊತೆ ನೇರವಾಗಿ ಮಾತಾಡಿ ಆ್ಯಂಡ್ ನೇರವಾಗಿ ನಿಮಗೆ ಉತ್ತರ ಸಿಗ್ ಸಿಗ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ನೀವು ಮೂರನೇ ವ್ಯಕ್ತಿಗಳಿಂದ ಹೇಳಿಸಿ ಅದು ಬೇರೆಯವ್ರಿಗೆ, ಆ ಪರ್ಸನಿಗೆ, ನಿಮ್ಮ ಪರ್ಸನಿಗೆ ಅದು ಒಂದು ರೀತಿ ಹರ್ಟ್ ಆಗ್ತಿರಬಹುದು. ಆ್ಯಂಡ್ ಫೈನಾನ್ಷಿಯಲಿ ಸ್ಟೇಬಲ್ ಇದ್ದಾರೆ ನಿಮ್ಮ ಪರ್ಸನ್, ನೀವು ಕೂಡ. ಆ್ಯಂಡ್ ಸ್ಟ್ರೆಂತ್ ಇದೆ ನಿಮ್ಮ ಪ್ರೀತಿಯಲ್ಲಿ. ಏನೇ ಆದರೂ ನಾನು ಗೆಲ್ತೀನಿ ಅನ್ನೋ ಒಂದು ಹಠ ನಿಮ್ಮ ಪರ್ಸನ್ಗಿದೆ. ಏನೇ ಕೆಲಸ ಮಾಡಿದ್ರು ಅವ್ರ ಆ ಕೆಲಸನ ಕಂಪ್ಲೀಟ್ ಮುಗಿಸೇ ಬರೋದು ನೀವು ಕೂಡ. ಬಟ್ ಏನೋ ಒಂದು ಡಿಸಿಷನ್ಸ್ನ ತಗೊಳ್ಳಿಕ್ಕೆ ಹೋಗಿ ನಿಮ್ಮ ಮಧ್ಯೆ ಒಂದು ರೀತಿ ಭಿನ್ನ ಅಭಿಪ್ರಾಯಗಳಾಗಿರಬಹುದು. ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಹರ್ಟ್ ಆಗಿದೆ. ಹಾಗೂ ನಿಮ್ಮ ಪ್ರೀತಿ ಎಲ್ಲರಿಗೂ ಒಂದು ರೀತಿ ಖುಷಿ, ನಿಮ್ಮ ಕುಟುಂಬಕ್ಕೆ ಒಂದು ರೀತಿ ನಿಮ್ಮ ಪೇರ್ನ ನೋಡಿ ಖುಷಿಯಾಗಿದೆ. ಆ ಪ್ರೀತಿನ ನೀವು ಎಲ್ಲಿ ಡ್ರಾಪ್ ಮಾಡ್ಕೊಂಡಿದ್ದೀರಾ ಅಲ್ಲಿಂದ ನಿಮಗೆ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಆಗಿದೆ ನಿಮ್ಮ ಕೆಲಸದಲ್ಲಿ, ನಿಮ್ಮ ಒಂದು ಫ್ಯಾಮಿಲಿ ಸರೌಂಡಿಂಗಲ್ಲಿ, ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲಿ. ಮತ್ತು ಆ ಒಂದು ನ್ಯೂ ವಿಷನ್, ನಿಮ್ಮ ಒಂದು ಹೊಸ ಒಂದು ದಾರಿ ನಿಮಗೆ ಸಿಗ್ತದೆ. ಕೆಲವರಿಗೆ ಅವರ ಒಂದು, ನಾ ಆಗಲೇ ಹೇಳ್ದಾಗೆ, ಇನ್ನೂ ಒಂದು ರೀತಿಯ ಮುಖವಾಡ ನಿಮಗೆ ಗೊತ್ತಾಗ್ತದೆ. ಅವ್ರು ನಿಮ್ಮಿಂದ ಲೈಫ್ ಇಂದ ಪಾಸ್ ಅವೇ ಆಗಿದ್ದೇ ಬೆಸ್ಟ್, because ಆ ಪರ್ಸನ್ನಿಂದ ನಿಮಗೆ ಸಾಕಷ್ಟು ಮುಂದಿನ ದಿನಗಳಲ್ಲಿ ನೋವಾಗ್ತಿದೆ. ಆ ಪರ್ಸನ್ ನಿಮ್ಮಿಂದ ಹೋಗಿರೋದೇ ಬೆಸ್ಟ್ ಥಿಂಗ್. ಆ್ಯಂಡ್ ಕೆಲವರಿಗೆ ಸಕ್ಸಸ್ ಇದೆ ನಿಮ್ಮ ಪ್ರೀತಿಯಲ್ಲಿ. ಆ್ಯಂಡ್ ಇವರು ನಿಮ್ಮ ಸೋಲ್ಮೇಟ್ ಅಂತ ನೀವು ಅಂದ್ಕೊಂಡಿದ್ದೀರಾ, ಖಂಡಿತ ಇವರು ನಿಮ್ಮ ಸೋಲ್ಮೇಟ್. ಹಾಗೂ ನಿಮ್ಮ ಒಂದು ಎಷ್ಟು ಹನ್ನೆರಡು ವರ್ಷ ಆಗಿರಬಹುದು, ಟೆನ್ ಇಯರ್ಸ್ ಆಗಿರಬಹುದು, ಇಷ್ಟು ವರ್ಷಗಳಿಂದ ನೀವು ಪ್ರೀತಿ ಮಾಡಿದ್ದೀರಾ, ಮ್ಯಾರೇಜ್ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ. ಸಡನ್ನಾಗಿ ನಿಮಗೆ ಆ ಪರ್ಸನಿಂದ ಮ್ಯಾರೇಜ್ ಕಮಿಟ್ಮೆಂಟ್ಗೆ ಏನು ಮೆಸೇಜ್ನ ಹೇಳಿದ್ದಾರೆ, ನಿಮಗೆ ಮಾತಾಡಿದ್ದಾರೆ, ಅದರಿಂದ ಸ್ವಲ್ಪ ನಿಮ್ಗೆ ಯಾಕೋ ನೀವು ಮಾಡ್ತಿರೋ ಕೆಲಸದಲ್ಲಿ ಇನ್ನೂ ಹೆಚ್ಚು ಯಶಸ್ಸನ್ನು ಸಿದ್ಧಿಪಡಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ನೀವು ದೂರ ಇಟ್ಟಿರಬಹುದು. ಮತ್ತೆ ಆ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಾರೆ. ನಿಮ್ಮನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ, ನೀವು ಕೂಡ ಅವ್ರನ್ನ ಬಿಟ್ಕೊಡ್ತಿಲ್ಲ. ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲ್ಗೋಸ್ಕರ, ನಿಮ್ಮ ಒಂದು ಕನಸನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ನಿಮ್ಮ ಪ್ರೀತಿಯಲ್ಲಿ ಒಂದು ನೋ ಕಾಂಟ್ಯಾಕ್ಟ್ ಇರಬಹುದು. ಸ್ವಲ್ಪ ರೀತಿ ಮುನಿಸುಗಳು ಇದೆ, ಆ ಮುನಿಸಿಂದ ಈಚೆ ಬರ್ತಿದ್ದೀರಾ. ಜೊತೆಗೆ ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಇದೆ. ಇವ್ರನ್ನ ನೀವು ಯಾವಾಗ ಭೇಟಿ ಆಗ್ತೀರಾ ಆಗೆಲ್ಲ ನಿಮ್ಮ ಮುಖದಲ್ಲಿ ಒಂದು ಹೊಸ ಚೈತನ್ಯ, ನಗು, ನಿಮ್ಮ ಲೈಫಲ್ಲಿ ಒಂದೇನೋ ಗೆದ್ದಿದ್ದೀನಿ ಅನ್ನೋ ಒಂದು ಸಂತೋಷ ನಿಮಗೆ ಸಿಗ್ತದೆ. ಆ್ಯಂಡ್ ಆ ಪರ್ಸನ್ ಮಾತಾಡೋ ನುಡಿಗಳು ಆಗಿರಬಹುದು, ಅವರ ಒಂದು ಐಸ್, ಕಣ್ಣು, ಅದರಲ್ಲಿ ನಿಮಗೆ ಏನೋ ಗೆದ್ದಿದ್ದೀನಿ ಅನ್ನೋಷ್ಟು ಸಂತೋಷ. ಅವರನ್ನು ನೀವು ಒಂದು ರೀತಿ ಏಂಜಲ್ ಆಗಿ ನೋಡ್ತಿದ್ದೀರಾ. ಎಸ್, ನಿಮ್ಮ ಪ್ರೀತಿಯಲ್ಲಿ ಒಂದು ಶುದ್ಧವಾದ ಪ್ರೀತಿ ನಿಮ್ಮದು, ಶುದ್ಧವಾದ ಮನಸ್ಸು ನಿಮ್ಮದು, ಯಾವುದೇ ಕಲ್ಮಶ ಇಲ್ಲದಿರೋ ಮನಸ್ಸು ನಿಮ್ಮದು ಹಾಗೆ ನಿಮ್ಮ ಪಾರ್ಟ್ನರ್ದು. ಇಲ್ಲಿ ಬೇರೆ ವ್ಯಕ್ತಿಗಳೇ ನಿಮ್ಮ ಲೈಫಿಗೆ ಟ್ರಬಲ್ ಮಾಡಲಿಕ್ಕೆ ಬಂದಿರಬಹುದು. ಎಸ್, ಸಮ್ ಮೆಸೇಜಸ್ನ ನೋಡೋಣ. ಯಾವುದನ್ನೇ ಆದರೂ ಫೇಸ್ ಮಾಡಲಿಕ್ಕೆ ನಿಮ್ಗೆ ಯಾಕೋ ಭಯ ಪಡ್ತಿದ್ದೀರಾ ಅಂತ ಆ ಪರ್ಸನ್ಗೆ ಮನಸ್ಸಲ್ಲಿ ಇರಬಹುದು. ಆ್ಯಂಡ್ ಒಂದು ರೀತಿ ಅವರು ನಿಮ್ಮ ಲೈಫಲ್ಲಿ ಯಾವಾಗಲೂ ಇರಬೇಕು, ಫರ್ಗಿವ್ ಮಾಡಲಿಕ್ಕೆ ರೆಡಿ ಇಲ್ಲ ನಾನು ಅನ್ನೋ ಒಂದು ಮೆಸೇಜ್ನ ಹೇಳ್ತಿದ್ದಾರೆ. ಆ್ಯಂಡ್ ನೀವು ಅವ್ರನ್ನ ಇಷ್ಟಪಡ್ತಿದ್ದೀರಾ ಅನ್ನೋ ಒಂದು ಕ್ವಶನ್ ಅವ್ರಿಗಿದೆ. ಮರ್ತೋಗ್ಬಿಟ್ಟಿದ್ದೀರಾ, ನನ್ನನ್ನು ಇಷ್ಟಪಡ್ತಿದ್ದೀರಾ ಅನ್ನೋ ಒಂದು ಮೆಸೇಜ್ ಅವ್ರಿಗೆ ನಿಮಗೆ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಜೊತೆ ಫ್ರೆಂಡ್ ಆಗಿರಬೇಕು. ಆ್ಯಂಡ್ ಆಗ ಹೇಳ್ದಾಗೆ ಈ ಒಂದು ಮುಖವಾಡ, ಈ ಒಂದು ಪರ್ಸನ್ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ, ಥರ್ಡ್ ಪಾರ್ಟೀಸ್ನ ಇಷ್ಟಪಡ್ತಿದ್ದಾರೆ. ಎಸ್, ಅದರಿಂದ ನಿಮಗೆ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ವ್ಯಕ್ತಿಯ ಇನ್ನೊಂದು ರೀತಿಯ ಮುಖವಾಡ ನಿಮಗೆ ಗೊತ್ತಾಗ್ತಿದೆ. ಆ್ಯಂಡ್ ಅವರನ್ನು ನೀವು ಟ್ರೀಟ್ ಮಾಡೋ ವೇ, ಹೊಸ ಒಂದು ಮೆಸೇಜಸ್ನ ನಿಮ್ಮಿಂದ ಸಿಗ್ತಿದೆ. ಆ್ಯಂಡ್ ಹೊಸದೇನೋ ನಿಮ್ಮಿಂದ ಅವ್ರು ಕಲಿತಿದ್ದಾರೆ. ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ನಿಮ್ಮ ಕಾಂಟ್ಯಾಕ್ಟಿಂದ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ಆ ಒಂದು ಮೆಸೇಜ್ ಹಾಗೂ ನಿಮ್ಮಿಂದ ಏನೋ ಒಂದು ಹೊಸ ಮಾಹಿತಿನ ತಿಳ್ಕೊಳ್ಬೇಕು. ನೀವು ಯಾವಾಗ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಮಾತಾಡ್ತೀರಾ, ಅಂತ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಮಿಂದ ಒಂದು ಹಲೋ ಅನ್ನೋ ಒಂದು ಮೆಸೇಜ್ ಬೇಕಾಗಿದೆ. ಹೆಚ್ಚು ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡಬೇಕಿದ್ರೆ ಸ್ವಲ್ಪ ನರ್ವಸ್ ಆಗಬಹುದು, ಸ್ವಲ್ಪ ಭಯ ಅನ್ನಿಸ್ಬಹುದು. ನಿಮ್ಮ ಮೇಲಿರೋ ಒಂದು ರೆಸ್ಪೆಕ್ಟ್, ಪ್ರೀತಿ ಹೆಚ್ಚಾಗಿದೆ ಆ ಪರ್ಸನ್ಗೆ. ಆ್ಯಂಡ್ ನಿಮ್ಮ ಸ್ಮೈಲು ಈ ವರ್ಲ್ಡಲ್ಲಿ ಯಾರಿಗೂ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಆ ವ್ಯಕ್ತಿಗೆ. ತುಂಬ ನಿಮ್ಮನ್ನು ಹೆಚ್ಚು ಹಚ್ಕೊಂಡಿದ್ದಾರೆ, ಹೆಚ್ಚು ಪ್ರೀತಿ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಅವರು ರೆಡಿ ಇಲ್ಲ. ಆ್ಯಂಡ್ ನೀವು ಅವ್ರಿಗೆ ಒಂದು ಸ್ಪೆಷಲ್ ಪರ್ಸನ್ ಆಗಿ ನೀವು ಟ್ರೀಟ್ ಮಾಡ್ತಿರೋದು ಆ ಪರ್ಸನ್ಗೆ ತುಂಬ ಅವರ ಲೈಫಲ್ಲಿ ಖುಷಿ ಕೊಟ್ಟಿದೆ. ಅವ್ರಿಗೆ ಒಂದು ರೀತಿ ಪ್ರೌಡ್ ಫೀಲ್ ಆಗ್ತಿದೆ ನಿಮ್ಮನ್ನು ಇಷ್ಟಪಟ್ಟಿರೋದು. ಆ್ಯಂಡ್ ಯಾವುದೇ ವೇಯಲ್ಲೂ ನಿಮ್ಮನ್ನು ಅವರು ಫರ್ಗಿವ್ ಮಾಡಲಿಕ್ಕೆ ರೆಡಿ ಇಲ್ಲ, ಹಾಗೂ ನೀವು ಅವರ ಲೈಫಲ್ಲಿ ಅವರಿಂದ ನೀವು ಬೇರೆ ಆಗಲಿಕ್ಕೆ ನೀವು ಕೂಡ ರೆಡಿ ಇಲ್ಲ. ಈ ಒಂದು ನೋ ಕಾಂಟ್ಯಾಕ್ಟನ್ನು ಮತ್ತೆ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ಈ ಒಂದು ಟೈಮಿಂಗ್ಸ್ನ ನೋಡೋಣ. ಫೈವ್ ವೀಕ್ಸಲ್ಲಿ ನಿಮಗೆ ಕಾಲ್ ಮೆಸೇಜ್ ಬರಬಹುದು, ನೀವೇ ಕಾಲ್ ಮೆಸೇಜ್ ಮಾಡಬಹುದು. It's take time, ಸ್ವಲ್ಪ ನೀವು ಯೋಚನೆ ಮಾಡ್ತಿದ್ದೀರಾ. ಕೆಲವರಿಗೆ ಫೋರ್ ವೀಕ್ಸಲ್ಲಿ ನಿಮ್ಮ ಒಂದು ಕಾಂಟ್ಯಾಕ್ಟ್ ಮಾಡ್ ಮಾಡ್ತಿರಬಹುದು ನಿಮ್ಮ ಪರ್ಸನ್ಗೆ. A surprise is coming soon. So surprises ಬರ್ತಿದೆ ನಿಮ್ಮ ಒಂದು ನಿಮ್ಮ ಪ್ರೇಮಿಯಿಂದ. ನಿಮ್ಮ ಬರ್ಡೇ ಆಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೀತಿರಬಹುದು, ಅವರು ನಿಮ್ಮನ್ನು ಅವ್ರು ಭೇಟಿ ಆಗಲಿಕ್ಕೆ ಬರ್ತಿದ್ದಾರೆ. ಎಸ್, ನೀವು ಇನ್ವೈಟ್ ಮಾಡಲಿ ಮಾಡದೇ ಇರಲಿ, ನಿಮಗೆ ಸರ್ಪ್ರೈಸಸ್ನ ಕೊಡ್ತಿದ್ದಾರೆ ನಿಮ್ಮ ಬರ್ಡೇ ದಿವಸ. ಆ್ಯಂಡ್ ಅದು ನಿಮಗೆ ತುಂಬಾ ಖುಷಿ ಕೊಡ್ತಿದೆ. ಆ್ಯಂಡ್ ಎಲ್ಲನೂ ಫರ್ಗಿವ್ ಮಾಡ್ತಿದ್ದೀರಾ. ಆ್ಯಂಡ್ ಕೆಲವರಿಗೆ it's take time. September September ತಿಂಗಳು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರಬಹುದು. ಆ ಒಂದು ಮಂತಲ್ಲಿ ನಿಮ್ಮ ಪರ್ಸನ್ ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಅವ್ರು ಔಟ್ ಆಫ್ ಕಂಟ್ರಿಯಲ್ಲಿ ಇರಬಹುದು. ಸೊ ಅವರ ಒಂದು ಬ್ಯುಸಿ ಶೆಡ್ಯೂಲಿಂದ ನಿಮ್ಮಿಂದ ಮಾತು ಬಿಟ್ಟಿರಬಹುದು. ಅವರ ಒಂದು ಒಳ್ಳೆ ಗುಡ್ ನ್ಯೂಸ್ ತೊಗೊಂಡು, ಸರ್ಪ್ರೈಸ್ ತೊಗೊಂಡು ನಿಮ್ಮ ಲೈಫಿಗೆ ವಾಪಸ್ ಬರ್ತಿರಬಹುದು. ವೆಯ್ಟ್ ಮಾಡಬೇಕಿರ್ಬಹುದು. ನೀವು ವೆಯ್ಟ್ ಮಾಡಿ ಅಂತ ಒಂದು ಮೆಸೇಜ್ ಕೂಡ ಅವ್ರು ನಿಮಗೆ ಹೇಳ್ತಿರ್ಬೋದು. ಆ್ಯಂಡ್ ಏನೇ ಒಂದು ಮನಸ್ಸಿರಲಿ, ಆ ಮನಸ್ಸಿಂದ ಈಚೆ ಬಂದು ಮತ್ತೆ ಕಾಂಟ್ಯಾಕ್ಟಿಗೆ ನೀವು ಹೋಗ್ತಿದ್ದೀರಾ. ಸಾಕಷ್ಟು ಸರ್ಪ್ರೈಸಸ್ ಇದೆ. ಎಸ್, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಪೇಷನ್ಸಿಂದ ಈ ಒಂದು ರೀಡಿಂಗ್ನ ಕೇಳಿದ್ದಕ್ಕೆ thank you so very much. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ, love you all, take care, bye.